ಮಾಡಿ ಜನರಿಗೆ, ಕಾರ್ಯಕರ್ತರಿಗೆ ನ್ಯಾಯ ಕೊಡಬೇಕು. ಬಹುಶಃ ಅದೇ ರೀತಿ ನ್ಯಾಯ ಕೊಡ್ಲಿಕ್ಕೆ ಇವತ್ತಿಗೂ ಕೂಡ ಗೊತ್ತುಂಟು, ಮುಂದೆ ಕೂಡ ಗೊತ್ತುಂಟು ಅಂತ ಎಚ್ಚರಿಕೆಯನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಬಹುಶಃ ಇವತ್ತಿನ ಈ ಒಂದು ಕೃಷ್ಣ ನಾಡಿನಲ್ಲಿ ನಡೆಯುವಂತ ಈ ಹೋರಾಟ ಕೇವಲ ಇವತ್ತಿಗೆ ಮಾತ್ರ ಸೀಮಿತವಲ್ಲ. ನಾನು ಕಮಲಾಕ್ಷ ಬೇರೆ ಹೇಳಿದೆ, ಗೋಗಳನ್ನು ತರುವಂತ. ಕೇವಲ ಇವತ್ತು ನಾಲ್ಕು ಗೋಗಳನ್ನು ಮಾತ್ರ ನಾವು ತಂದಿದ್ದೇವೆ. ಒಂದು ವೇಳೆ ನಮ್ಮ ಬೇಡಿಕೆಯನ್ನು ಈಡೇರಿಸಿದ್ದಲ್ಲಿ ಇದೇ ಡಿ ಸಿ ಕಚೇರಿ ಒಳಗೆ ಸುಮಾರು ಐವತ್ತು ಗೋಗಳನ್ನು ಕಟ್ಟುವ ಮೂಲಕ ರೈತಾಪಿ ವರ್ಗದವರಿಗೆ ನ್ಯಾಯ ಕೊಡುವಂತ ಕೆಲಸ ಈ ರೈತ ಮೋರ್ಚಾದ ಮೂಲಕ ಮಾಡ್ತೇವೆ ಎಂಬ ಒಂದು ಎಚ್ಚರಿಕೆಯನ್ನು ನಾನು ಈ ಸಂದರ್ಭದಲ್ಲಿ ಕೊಡ್ಲಿಕ್ಕೆ ಬಯಸ್ತೇನೆ. ಈಗಾಗಲೇ ಪ್ರಸ್ತಾವಿಕ ಇಲ್ಲಿ ನಮ್ಮ ಕಮಲ ಶೆಬ್ಬರ್ ಹೇಳಿದ್ರು, ನಮ್ಮ ದೇಶ ಇವತ್ತು ಕೃಷಿ ಆಧಾರಿತ ದೇಶ, ಕೃಷಿಗೆ ಹೆಚ್ಚು ಒತ್ತು ಕೊಡಬೇಕಾದ ದೇಶ ನಮ್ಮ ಭಾರತ. ಆ ದೃಷ್ಟಿಯಲ್ಲಿ ಇವತ್ತು ಕೇಂದ್ರ ಸರ್ಕಾರ ಇವತ್ತು ಬಹಳಷ್ಟು ಕೃಷಿಗೆ ಸಂಬಂಧಪಟ್ಟಂತ ಯೋಜನೆಗಳನ್ನು ಇವತ್ತು ರೂಪು ಮಾಡಿ ಬಹಳಷ್ಟು ಯೋಜನೆಗಳನ್ನು ಇವತ್ತು ಜಾರಿ ಮಾಡಿ ಅವರ ಖಾತೆಗೆ ಜಮಾ ಮಾಡುವಂತ ಕೆಲಸ ಮಾಡಿದೆ. ಅದರಲ್ಲಿ ವಿಶೇಷವಾಗಿ ನಮ್ಮ ರಾಜ್ಯದ ಸರ್ಕಾರ ಇವತ್ತು ರೈತಾಪಿ ವರ್ಗದ ಕಿಸೆಗೆ ಕತ್ತರಿ.